ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು BK Hukkeri YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಇನ್ಫಾರ್ಮೇಷನ್ ಹೇಳ್ತೇನೆ. ನಮ್ಮ BK Hukkeri YouTube ಚಾನಲಲ್ಲಿ ಸಾರ್ವಜನಿಕರಿಗೆ ಉಪಯುಕ್ತ ಆಗುವಂಥ ಮಾಹಿತಿಗಳನ್ನ ಹೇಳ್ತೀನಿ. ಇವಾಗ ಈ ವಿಡಿಯೋದಲ್ಲಿ ನಿಮ್ಮ ಪಹಣಿಗೆ ಅಂದರೆ ಉತ್ತಾರಿಗೆ ಆಧಾರ್ ಕಾರ್ಡನ್ನು ಹೇಗೆ ಲಿಂಕ್ ಮಾಡಬೇಕಂತ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ತಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ತಮಗೆ ಉಪಯುಕ್ತ ಆಗುತ್ತೆ ಅಂತ ಹೇಳ್ತೇನೆ. ಇವಾಗ ನೇರ ವಿಷಯಕ್ಕೆ ಹೋಗೋಣ. ಇದು ಭೂಮಿದ ಕರ್ನಾಟಕ ಸರ್ಕಾರದ ಭೂಮಿದ ಆಫೀಷಿಯಲ್ ವೆಬ್ಸೈಟ್ ಇದೆ, ಭೂ ನಾಗರಿಕ ಸೇವೆಗಳಂತ. ನೀವು ಗೂಗಲ್ದಲ್ಲಿ ಹೋಗಿ ಅಥವಾ ಕ್ರೋಮಲ್ಲಿ ಯಾವ್ದಾರ ಬ್ರೌಸರ್ ಓಪನ್ ಮಾಡಿ ಅಲ್ಲಿ ಆಧಾರ್ ಟು ಪಹಣಿ ಅಥವಾ RTC link ಅಂತ ಸರ್ಚ್ ಮಾಡಿದ್ರೆ ಈ ಪೇಜ್ ಬರುತ್ತೆ. ಇಲ್ಲಿ ನೋಡ್ಕೋಬೋದು. ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಏನೆಂದರೆ, ವಿವಿಧ ಭೂಮಿ ಮತ್ತು ಸಮೀಕ್ಷೆ ಸಂಬಂಧಿತ ಸೇವೆಗಳು ಪಡೆಯಲು ಲಾಗಿನ್ ಮಾಡಿ ಅಂತ ಕೊಟ್ಟಿದ್ದಾರೆ. ನಿಮ್ಮ ಪಹಣಿಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡಿ ಅಂತ ಕೊಟ್ಟಿದ್ದಾರೆ. Link your Aadhaar to RTC. ಇಲ್ಲಿ ಸಂಬಂಧಿತ ಫಲಾನುಭವಿಗಳ ಯೋಜನೆ ಅಡಿಯಲ್ಲಿ ಸೌಲಭ್ಯಗಳನ್ನು ಪಡೆಯಲು ನೀವು ಸ್ವಯಂ ಪ್ರೇರಣೆಯಿಂದ RTC ನಿಮ್ಮ ಆಧಾರದೊಂದಿಗೆ ಲಿಂಕ್ ಮಾಡುವುದು ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಫಸ್ಟ್ ಲಿಂಕ್ ಮಾಡಬೇಕಾದ್ರೆ ಏನು ಡಾಕ್ಯುಮೆಂಟ್ ಏನು ಬೇಕಾದ್ರೆ ಮೊಬೈಲ್ ನಂಬರ್ ಬೇಕು, ಆಮೇಲೆ ನಿಮ್ಮ RTC ಪಹಣಿ ಪತ್ರಿಕೆ ಬೇಕು. ಯಾವುದಾದ್ರೂ ನಡೆಯುತ್ತೆ, ಓಲ್ಡ್ ಅಥವಾ ಯಾವುದಾದ್ರೂ RTC number ಬೇಕಾಗುತ್ತೆ. ಅಂದರೆ ಪಹಣಿ ಸರ್ವೆ ನಂಬರು, ಹಿಸ್ಸಾ ನಂಬರು ಬೇಕಾಗುತ್ತೆ. ಅವ್ರ ಮಾಲೀಕರು ಯಾರು, ಅವ್ರ ಹೆಸರು ಏನಿದೆ ನೋಡ್ಕೋಬೇಕಲ್ಲ, ಅದಕ್ಕಾಗಿ ಅವ್ರ ಹೆಸರು ಮತ್ತು ಫೋನ್ ನಂಬರು, ಆಧಾರ್ ನಂಬರ್ ಬೇಕಾಗುತ್ತೆ. ಇಲ್ಲಿ ಫಸ್ಟಿಗೆ ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕಾಗತ್ತೆ, ಕ್ಯಾಪ್ಚಾ ಹಾಕಬೇಕಾಗತ್ತೆ. ಫಸ್ಟ್ ಇವಾಗ ನಾನು ತೋರಿಸ್ತೀನಿ ಲೈವಾಗಿ. ಈ ರೀತಿ ನಂಬರ್ ಹಾಕಬೇಕಾಗತ್ತೆ. ಆಮೇಲೆ ಇಲ್ಲಿ ಕೆಳಗಡೆ ಇರ್ತಕ್ಕಂಥ ಕ್ಯಾಪ್ಚಲ್ಲಿ ಎಂಟರ್ ಮಾಡಿ. ಆಮೇಲೆ ಸೆಂಡ್ OTP ಅಂತ ಕ್ಲಿಕ್ ಮಾಡ್ಕೋದು. ಇಲ್ಲಿ ಮಾಡಿದಾಗ ನಿಮ್ಮ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಆ OTPನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸ್ವಲ್ಪ ವೇಟ್ ಮಾಡಿ, ಸರ್ವರ್ ಬಿಸಿ ಸ್ಲೋ ಆಗ್ತಾಯಿದೆ. ಇಲ್ಲಿ ನೋಡಿ, OTPಯನ್ನು ನಿಮ್ಮ ಮೊಬೈಲ್ ನಂಬರ್ ಕಳಿಸಿದೆ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ OTP ಅಂತ ಬಂದಿದೆ. ಅಲ್ಲಿ ನಿಮ್ಮ ಫೋನಿಗೆ OTP ಬಂದಿರುತ್ತೆ. ಆ OTP number ನೀವು ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಇವಾಗ OTP ಬಂದಿದೆ ನನ್ನ ಮೊಬೈಲ್ಗೆ, ಇಲ್ಲಿ ಬಂದಿರುತ್ತೆ. ಆಮೇಲೆ ಲಾಗಿನ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ OTP ಬಂದ ನಂತರ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪ್ರೊಫೈಲ್ ಅಂತ ಇರುತ್ತೆ. ಇಲ್ಲಿ ನಮ್ಮ ಫೋನ್ ನಂಬರ್ ಬಂದಿರುತ್ತೆ. ಪಹಣಿಯೊಂದಿಗೆ ಆಧಾರ್ ಲಿಂಕ್ ಮಾಡಿಕೊಟ್ಟಿದ್ದಾರೆ. ಆಧಾರ್ ಸೇವೆಗಳನ್ನು ಯಶಸ್ವಿ ಪರಿಶೀಲನೆ ನಂತರ ಕೆಳಗೆ ನೀವು ಸರ್ವೆ ನಂಬರ್ ಹಾಕಬೇಕು, ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟ್ ಆಧಾರ್ ನಂಬರ್ ಹಾಕಬೇಕಾಗತ್ತೆ. ಆಮೇಲೆ ಇಲ್ಲಿ ಆಧಾರ್ ಕಾರ್ಡಲ್ಲಿರುವಂತೆ ಹೆಸರನ್ನು ಕೂಡ ನೀವು ಟೈಪ್ ಮಾಡಬೇಕಾಗತ್ತೆ. ಮೊದಲಿಗೆ ಆಧಾರ್ ನಂಬರ್ ಹಾಕೊಂಡು ಇವಾಗ ಆಧಾರ್ ನಂಬರ್ ಹಾಕಿ ಆಧಾರ್ ಕಾರ್ಡಲ್ಲಿ ಹೇಗೆ ಹೆಸರು ಇದೆಯೋ ಹಾಗೆ ಹೆಸರನ್ನು ಟೈಪ್ ಮಾಡಿ.
ಇವಾಗ ಆಧಾರ್ ನಂಬರು ಮತ್ತು ಆಧಾರ್ ನಿವೃತ್ತಿ ಹೆಸರನ್ನು ಟೈಪ್ ಮಾಡಿದ್ದೇನೆ. ಇಲ್ಲಿ ಅಗ್ರಿ ಅಂತ ಕ್ಲಿಕ್ ಮಾಡಿ ವೆರಿಫೈ ಮಾಡ್ಕೋಬೇಕಾಗತ್ತೆ ಅದನ್ನು. ಈ ರೀತಿ ವೆರಿಫೈ ಆದ ನಂತರ ಅದು ಆಧಾರ್ಗೆ ಲಿಂಕ್ ಇರೋ ವೆಬ್ಸೈಟ್ಗೆ ಹೋಗುತ್ತೆ, eKYC link ಆಗೋದಕ್ಕೆ. ನೋಡಿ, ಆಧಾರನ್ನು ಪರಿಶೀಲಿಸಿದೆ ಅಂತ ಬಂದಿದೆ. ಓಕೆ ಅಂತ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ಆಧಾರ್ ಪರಿಶೀಲನೆಯನ್ನು ಬಳಸಿಕೊಂಡು ಅರ್ಜಿದಾರರು ವಿವರವನ್ನು ಭರ್ತಿ ಮಾಡಿ. ಈ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಂದರೆ ಆಧಾರ್ eKYC link page open ಆಗುತ್ತೆ. ನೋಡಿ, ಈ ಆಡಳಿತ ಕೇಂದ್ರದ ಆಧಾರ್ ಸೇವೆ ಬಂದಿದೆ, ಕಂದಾಯ ಇಲಾಖೆ ಅಂತ. ಇಲ್ಲಿ ನಿಮ್ಮ ಮತ್ತೊಮ್ಮೆ ಆಧಾರ್ ನಂಬರ್ ಹಾಕಬೇಕಾಗತ್ತೆ. ಆಧಾರ್ ನಂಬರ್ ಹಾಕಿ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ OTP ಅಥವಾ ಫಿಂಗರ್ ಪ್ರಿಂಟ್ ಇದೆ. ನೀವು OTP ಯಾವ್ದಾದ್ರು ಅಂತ ಒಂದು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. OTPಯನ್ನು ಪಡೆಯಲು ಬರುತ್ತೆ. OTP generate ಆದ ನಂತರ ಇಲ್ಲಿ ನೋಡಿ, OTPಯನ್ನು ನಿಮ್ಮ ಮೊಬೈಲ್ ನಂಬರ್ ಕಳಿಸಿ ಬಂದಿದೆ. ಓಕೆ ಅಂತ ಕ್ಲಿಕ್ ಮಾಡಿ. ಈಗ ಮತ್ತೊಮ್ಮೆ ನಿಮ್ಮ ಮೊಬೈಲ್ಗೆ OTP ಬಂದಿರುತ್ತೆ. OTPಯನ್ನು ಎಂಟರ್ ಮಾಡಿ ಇಲ್ಲಿ ಸಲ್ಲಿಸಿ ಅಂತಿದೆಯಲ್ಲ, ಕ್ಲಿಕ್ ಮಾಡಿ. ಅದರ ಮೇಲೆ ಪ್ರೊಸೆಸಿಂಗ್ ಆಗ್ತಿರುತ್ತೆ. ಅಂದರೆ ಸರ್ವರ್ ಇಶ್ಯೂರಿಂದ ಸ್ಲೋ ಆಗ್ತಾಯಿದೆ ಅದು. ಇದು ನಮ್ಮ ಚಾನಲ್ ಆಗಿರುತ್ತೆ, ಹೊಸ ಚಾನಲ್ ಇದೆ. ನಮ್ಮ ಇನ್ನೊಂದು ಚಾನಲ್ ಇದೆ ಪೃಥ್ವಿ ಜಾಬ್ಸ್ ಅಂತ. ಅದರಲ್ಲಿ ಆ ಚಾನಲ್ನಲ್ಲಿ ಉದ್ಯೋಗ ಸಂಬಂಧಪಟ್ಟಂಥ ಮಾಹಿತಿ ದೊರೆಯುತ್ತವೆ. ಈ ಚಾನಲ್ನಲ್ಲಿ ಸಾರ್ವಜನಿಕರಿಗೆ ಉಪಯುಕ್ತ ಸರ್ಕಾರದ ಯೋಜನೆಗಳು, ಆಮೇಲೆ ಹೊಸ ಹೊಸ ಸ್ಕೀಮ್ಗಳ ಬಗ್ಗೆ, ಆಮೇಲೆ ಹೊಸ ಸರ್ಕಾರದಿಂದ ಬಂದಂಥ ಹೊಸ ಮಾಹಿತಿಗಳು ಇದರಲ್ಲಿ ದೊರೆಯುತ್ತವೆ. ಇದು ತಮಗೆಲ್ಲರಿಗೂ ಉಪಯುಕ್ತ ಆಗುತ್ತೆ. ಇದರಲ್ಲಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಚಾನಲ್ನ, ಈಗ ಒಂದು 8 ವಿಡಿಯೋ ಅಷ್ಟು ಹಾಕಿದ್ದೀನಿ. ಇದನ್ನು ಕೂಡ ಸಪೋರ್ಟ್ ಮಾಡಿದ್ದಕ್ಕೆ. ಓಕೆ, ನೆಕ್ಸ್ಟ್ ನೋಡಿ, ಈ ರೀತಿ ಪೇಜ್ ಬಂದಿರುತ್ತೆ. ಇಲ್ಲಿ ಮೇಲುಗಡೆ ಪ್ರೊಫೈಲ್ ಅಂತ ಇರುತ್ತೆ, ಹೋಮು, ಪ್ರೊಫೈಲ್, ಲಿಂಕ್ ಆಧಾರ್ ಅಂತ ಕೊಟ್ಟಿದ್ದಾರೆ. ಫಸ್ಟ್ಗೆ ನಿಮ್ಮದನ್ನು ಅಂತ ಎಲ್ಲವನ್ನೂ ಕರೆಕ್ಟ್ ಚೆಕ್ ಮಾಡ್ಕೊಳ್ಳಿ. ಹೆಸರು, ನಿಮ್ಮ ಆಧಾರ್ ನಂಬರು, ಜೆಂಡರು, ನಿಮ್ಮ ಅಡ್ರೆಸ್ ಎಲ್ಲವನ್ನೂ ಕೊಟ್ಟಿದ್ದಾರೆ. ಇಲ್ಲಿ ಫೋಟೋ ಕೂಡ ಬಂದಿರುತ್ತೆ, ಅದನ್ನು ನೋಡ್ಕೊಂಡು ನೆಕ್ಸ್ಟ್ ಇಲ್ಲಿ ಮೂರನೇ ಆಪ್ಷನ್ನು ಲಿಂಕ್ ಆಧಾರ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಬರುತ್ತೆ. ಇಲ್ಲಿ ನೋಡಿ, ಬ್ಯಾಕ್ ಹೋಗುತ್ತೆ. ಭೂಮಿಗಳ ವಿವರಗಳು ಬಂದಿರುತ್ತೆ. ನೀವು ಆಧಾರ್ ಲಿಂಕ್ ಮಾಡಲು ಬಯಸಿದರೆ ಭೂಮಿಯ ವಿವರಗಳನ್ನ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಆಮೇಲೆ ನಿಮ್ಮ ಆಧಾರ್ಗೆ ನೀವು ಬಹು ಸರ್ವೆ ನಂಬರ್ ಲಿಂಕ್ ಮಾಡಬಹುದು. ಪಹಣಿಯಲ್ಲಿ ಲಭ್ಯವಿರುವ ಮಾಲೀಕರನ್ನು ನೋಡಲು ಸರ್ವೆ ಸಂಖ್ಯೆಯನ್ನು ಆಯ್ಕೆ ಮಾಡಿ. ಆಧಾರ್ ಸಂಖ್ಯೆಯನ್ನು ಯಶಸ್ವಿಯಾಗಿ ಲಿಂಕ್ ಮಾಡಲು ಪಹಣಿಯಿಂದ ಆಯ್ಕೆಯಾದ ಹೆಸರಿನೊಂದಿಗೆ ಆಧಾರ್ನಲ್ಲಿ ಹೆಸರು ಹೊಂದಾಣಿಕೆ ಇರಬೇಕಂತಂದರೆ ಆಧಾರ್ ಕಾರ್ಡ್ದಲ್ಲಿ ನಿಮ್ಮ ಹೆಸರು ಮತ್ತು ಪಹಣಿಯಲ್ಲಿ ಸೇಮ್ ಇದ್ದರೆ ಮಾತ್ರ ತೊಗೊಳುತ್ತೆ ಅದು, ಇಲ್ಲದೆ ತೊಗೊಳ್ಳೋದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಲ್ಯಾಂಡ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಮಾಲೀಕರನ್ನು ಆಯ್ಕೆ ಮಾಡಿ ಮಾಲೀಕರ ಹೆಸರು ಆಧಾರದಲ್ಲಿರುವಂತೆ ಹೊಂದಾಣಿಕೆ ಹಾಕಬೇಕಂತ ಕೊಟ್ಟಿದ್ದಾರೆ. ಹೆಸರು ಸೇಮ್ ಇರಬೇಕಂತ ಕೊಡ್ತಾರೆ. ಇಲ್ಲಿ ನಮ್ಮ ಹೆಸರಲ್ಲಿರ್ತಕ್ಕಂಥ ಪಹಣಿಲಿರ್ತಕ್ಕಂಥ ಹೆಸರು ಬಂದಿರುತ್ತೆ. ಇಲ್ಲಿ ಯಾವ್ಯಾವ ನೋಡಿ, ಮೊದಲನೇದಾಗಿ ಇಲ್ಲಿ ಹೆಸರು ಬಂದಿದೆ, ಇಲ್ಲಿ ಕ್ಷೇತ್ರ ಎಲ್ಲವನ್ನು ಕೊಟ್ಟಿದ್ದಾರೆ. ಇನ್ನು ಒಂದೊಂದಕ್ಕೆ ಲಿಂಕ್ ಮಾಡಬೇಕಾಗತ್ತೆ. ಫಸ್ಟ್ ಒನ್ ಇಲ್ಲಿ ಬಾಕ್ಸ್ ಮೇಲೆ ಟಿಕ್ ಮಾಡಿ.
ಈ ರೀತಿ ಪಹಣಿಯಲ್ಲಿರುವ ಆಧಾರ್ ಹೆಸರಿನೊಂದಿಗೆ ಹೊಂದಾಣಿಕೆ ಆಗುತ್ತಿದೆ. ಓಕೆ ಅಂತ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಕೆಳಗೆ ಲಾಸ್ಟ್ ಆಪ್ಷನ್ ಲಿಂಕ್ ಅಂತ ಬರ್ತಾ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅಂದರೆ ಲಿಂಕ್ ಆಗುತ್ತೆ ಅದು. ಇಲ್ಲಿ ಡಿಕ್ಲೇಷನ್ ಬರುತ್ತೆ, ಓದ್ಕೊಂಡು ಇಲ್ಲಿ ಒಂದು ಮತ್ತೆ ನಿಮ್ಮ ಮೊಬೈಲ್ ನಂಬರ್ಗೆ OTP ಹೋಗಿರುತ್ತೆ. ಇಲ್ಲಿ ವೆರಿಫೈ OTP ಅಂತ ಕ್ಲಿಕ್ ಮಾಡ್ಕೋಗುತ್ತೆ. ನೋಡಿ, ಸೆಂಟ್ OTP ಬಂತು, ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಮತ್ತೆ OTP ಬಂದಿರುತ್ತೆ, 23123. ಹಾಂ, ಮತ್ತೆ OTP ಬರುತ್ತೆ. ಇಲ್ಲಿ ವೆರಿಫೈ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಅದನ್ನು. ಸ್ವಲ್ಪ ಸ್ಲೋ ಆಗ್ತಾಯಿದೆ. ಇಲ್ಲಿ ದಯವಿಟ್ಟು ಖಚಿತಪಡಿಸಿಕೊಟ್ಟಿದ್ದಾರೆ. ಇಲ್ಲಿ ಹೌದು ಅಂತ ಪಹಣಿಯೊಂದಿಗೆ ನಿಮ್ಮ ಆಧಾರ್ ಲಿಂಕ್ ಮಾಡಲು ನೀವು ಬಯಸುವರ ಅಂತ ಕೇಳುತ್ತೆ. ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಅದನ್ನು. ನೋಡಿ, ನಿಮ್ಮ ಪಹಣಿಯನ್ನು ಆಧಾರದೊಂದಿಗೆ ಲಿಂಕ್ ಮಾಡಲಿದೆ ಅಂತ ಈ ರೀತಿ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಆಮೇಲೆ ಕ್ಲೋಸ್ ಕೊಡಿ ಅದನ್ನು. ಮತ್ತು ನೆಕ್ಸ್ಟ್ ಇಲ್ಲಿ ಮತ್ತೊಂದು ಇನ್ನೊಂದು ಸರ್ವೆ ನಂಬರ್ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ ಅದರ ಮೇಲೆ. ಮತ್ತೆ ಓಕೆ ಅಂತ ಸೇಮ್ ಕೊಡಿ. ಮತ್ತು ಲಿಂಕ್ ಅಂತ ಬರುತ್ತೆ. ಮತ್ತು ಇದು OTP ಅದೇ ಇರುತ್ತೆ, ವೆರಿಫೈ ಆಗಿರುತ್ತೆ, ಅದನ್ನ ಕಂಟಿನ್ಯೂ ಕೊಡಿ. ಮತ್ತು ಎಸ್ ಅಂತ ಕೊಡಿ. ಓಕೆ ಕೊಟ್ಟು ಕ್ಲೋಸ್ ಮಾಡಿ. ಸೆಕೆಂಡ್ ಬಂದ್ಬಿಟ್ಟು ಮತ್ತೆ ಸೇಮ್ ಪ್ರೊಸೆಸ್ ಇರುತ್ತೆ. ಅದು ಒಂದೇ OTP ಬಂದಿರುತ್ತೆ, ಅದು ಕಂಟಿನ್ಯೂ ಆಗಿರುತ್ತೆ ಅದು. ಮತ್ತು ಲಿಂಕು ಮತ್ತೆ ವೆರಿಫೈ ಮಾಡಿ. ಸರ್ವರ್ ಇಶ್ಯೂ ಇರೋದ್ರಂಗೆ ಆಗ್ತಾಯಿದೆ ಅದು. ಓಕೆ ಕೊಡಿ, ಮತ್ತೆ ಕಂಟಿನ್ಯೂ ಮಾಡಿ, ಕ್ಲೋಸ್ ಮಾಡಿ. ಮತ್ತು ಸೆಕೆಂಡ್ ಬಂಟು ಸೇಮ್ ಹಾಗೆ ಇರುತ್ತೆ. ಸೇಮ್ ಎಷ್ಟೇ ಆಸ್ತಿ ಇರ್ಬೋದು, ಎಲ್ಲನೂ ಕೂಡ ಸೇಮ್ ಪ್ರೊಸೆಸ್ ಇದೆ. ಇದೇ ಮೂಲಕ ಲಿಂಕ್ ಮಾಡ್ಬೋದು. ಇದನ್ನು ಮೊಬೈಲಲ್ಲಿ ಕೂಡ ಮಾಡ್ಬೋದು. ಆ ಮೊಬೈಲ್ ಅಷ್ಟೊಂದು ಸರಿಯಾಗಿ ಆಗೋದಿಲ್ಲ ಅದು. ಆದಷ್ಟು ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟ್ರಿಗೆ ಹೋಗಿ ಮಾಡಿಸ್ಕೊಳ್ಳಿ ಇದನ್ನು. ಮತ್ತು ಎಸ್ ಅಂತ ಕೊಡಿ. ಸಾರಿ, ಇದು ಇಲ್ಲೇ ಆಗಿದೆ ಬಂದಿದೆ. ಅರೆ ಸೇಮ್ ನಂಬರ್ ಇದೆ ಅದು. ಇಲ್ಲಿ ಲಾಸ್ಟ್ ಒನ್ ಬಂದಿದೆ. ಓಕೆ, ಇದು ಸೇಮ್ ಬರುತ್ತೆ.
ಎಸ್ ಅಂತ ಕನ್ಫರ್ಮ್ ಕೊಡಿ, ಮತ್ತು ಓಕೆ ಆಗಿರುತ್ತೆ. ಕ್ಲೋಸ್ ಮಾಡಿ. ಇವು ಇಷ್ಟ ಇರ್ತಕ್ಕಂಥದ್ದು ಆಟೋಮೆಟಿಕ್ಕಾಗಿ ಕೆಲವೊಂದು ಬರುತ್ತೆ. ಇನ್ನು ಮತ್ತೆ ನಿಮ್ಮ ಬೇರೆ ಇದ್ದರೆ ಇನ್ನೂ ಸರ್ವೆ ನಂಬರ್ ನೀವು ಆ್ಯಡ್ ಮಾಡಬೇಕಂದ್ರೆ ಇಲ್ಲಿ if you want to fetch details from ಬಂದು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಮತ್ತು ಇಲ್ಲಿ ಮತ್ತೆ ನಿಮ್ಮ ಯಾವುದು ಇದೆ ಅದನ್ನು ತೊಗೋಬೇಕಾಗತ್ತೆ, ತೊಗೊಂಡು ಆ್ಯಡ್ ಮಾಡ್ಬೋದು. ಇವಾಗ ಅದನ್ನು ಒಂದು ತೋರಿಸ್ತೀನಿ ನೋಡಿ. ತಾಲೂಕು ಆಯ್ಕೆ ಮಾಡಿ, ಫಸ್ಟ್ ನಿಮ್ಮ ಡಿಸ್ಟಿಕ್ ಆಯ್ಕೆ ಮಾಡ್ಕೊಳ್ಳಿ, ಆಮೇಲೆ ತಾಲೂಕು ಆಯ್ಕೆ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಹೋಬಳಿ ಯಾವ್ದು ಬರುತ್ತೆ ಹೋಬಳಿನ ಆಯ್ಕೆ ಮಾಡ್ಕೊಳ್ಳಿ. ಸರ್ವರ್ ಬಿಜಿ ಇದೆ, ಅದಕ್ಕೆ ಸ್ಲೋ ಆಗ್ತಾಯಿದೆ. ಹೋಬಳಿ ಆಯ್ಕೆ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಗ್ರಾಮ ಯಾವುದಿದೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಕ್ಷೇತ್ರ ಯಾವುದಿದೆಯಲ್ಲ ಅದನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ. ಇಲ್ಲಿ ವಿಲೇಜು, ನಿಮ್ಮ ಭೂಮಿ ಯಾವ ಊರಿನಲ್ಲಿದೆ ಅದನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ಕೆಳಗಡೆ ಸರ್ವೆ ನಂಬರ್ ಹಾಕಬೇಕಾಗತ್ತೆ. ಗೋ ಅಂತ ಕೊಟ್ಟರೆ ಆ ಸರ್ವೆ ನಂಬರ್ ಇರ್ತಕ್ಕಂಥ ಹೆಸರು ಎಲ್ಲ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮದು ಹೆಸರು ಯಾವುದಿದೆ ಅದನ್ನು ನೋಡ್ಕೊಂಡು ನೀವು ಚಾಯ್ಸ್ ಮಾಡ್ಕೋಬೇಕಾಗತ್ತೆ. ಹೆಸರು ನಂಬರ್ 1 2 ಅಂತ ಬರುತ್ತೆ. ಇಲ್ಲಿ ಕೆಳಗಡೆ ಮತ್ತು ಸರ್ಚ್ ಅಂತ ಕೊಟ್ಟರೆ ಓಪನ್ ಆಗುತ್ತೆ ಅದು. ನೋಡಿ, ಇಲ್ಲಿ ಕೆಳಗಡೆ ಓಪನ್ ಆಗುತ್ತೆ. ಈ ರೀತಿ ಮಾಲೀಕರ ಹೆಸರು ಅಂತ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಕ್ಷೇತ್ರ ಯಾವುದಿದೆ ಅದು ಕೂಡ ಓಪನ್ ಆಗುತ್ತೆ. ಈ ಲಿಂಕ್ ಮಾಡ ನಿಮ್ಮ ಜಾಯಿಂಟ್ ಇದ್ದರೆ ಈ ರೀತಿ ಬರುತ್ತೆ. ಯಾವುದೇ ಅದನ್ನು ಕ್ಲಿಕ್ ಮಾಡ್ಕೊ ಲಿಂಕ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗತ್ತೆ ಇಲ್ಲಿ. ಮತ್ತು ನಿಮ್ಮ ನಂಬರ್ಗೆ OTP ಹೋಗುತ್ತೆ. ಮತ್ತೊಂದು ವೆರಿಫೈ ಅಂತ ಕೊಟ್ಟಾಗ, ಸಾರಿ, OTP ಹೋಯ್ತು. ಇವಾಗ OTP ಬಂತು ನೋಡಿ. ಈ ರೀತಿ OTP ಬರುತ್ತೆ. ಮತ್ತು ಅದಕ್ಕೆ ವೆರಿಫೈ ಅಂತ ಕೊಡಿ.
ಸಾರಿ, OTP miss match ತೋರಿಸ್ತಾ ಇದೆ. ಸರ್ವರ್ ಸ್ಲೋ ಅಂದರೆ OTP ಸ್ವಲ್ಪ ಲೇಟ್ ಆಗ್ತೀವಿ ಬರೋದಕ್ಕೆ. ಓಕೆ, ವೆರಿಫೈ ಕೊಟ್ಟಿದ್ದೀನಿ. ಓಕೆ, ಇಲ್ಲಿ ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸರ್ವರ್ ತುಂಬ ಬಿಜಿ ಇರೋದು ಹಂಗೆ ಆಗ್ತಾಯಿದೆ ಮತ್ತೆ ಎಲ್ಲ. ಸರ್ ನಂಬರ್ ಲಿಂಕ್ ಆಗಿದೆ ಬಂದಿದೆ. ಓಕೆ ಅಂತ ಕೊಡಿ, ಕ್ಲೋಸ್ ಕೊಡಿ. ಇಲ್ಲಿ ಮೇಲ್ಗಡೆ ನೋಡೋಣ, ಬಂದಿಲ್ಲ, ಆರು ಲಿಂಕ್ ಇದೆ ಅಂತ ತೋರಿಸ್ತಾ ಇದೆ ಅದು. ಓಕೆ ಫ್ರೆಂಡ್ಸ್, ಲಿಂಕ್ ಆಗಿದ್ದು ನಾವು ಹೇಗೆ ಫೈಂಡ್ ಔಟ್ ಮಾಡ್ಬೇಕಾದ್ರೆ ಇಲ್ಲಿ ಮತ್ತೆ ಹೋಮ್ ಪೇಜ್ ಹೋಗಬೇಕಾಗತ್ತೆ. ಹೋಮ್ ಪೇಜ್ ಹೋಗಿ ಫ್ರೆಂಡ್ಸ್, ಇಲ್ಲಿ ಹೋಮ್ ಪೇಜ್ ನಂತರ ಈ ರೀತಿ ಮತ್ತೆ ತೋರಿಸುತ್ತೆ. ನಮ್ಮ ಹೆಸರು ಯಾವ ಲಿಂಕ್ ಆಗಿದೆ ಎಲ್ಲ ತೋರಿಸುತ್ತೆ ನೋಡಿ. ಇಲ್ಲಿ ಆಧಾರ್ ಲಿಂಕ್ ಇರುವ ಪಹಣಿಗಳ RTC ಬಂದಿದೆ. PDF ಕೂಡ ಓಪನ್ ಆಗ್ತಾಯಿದೆ ಅದು. ಇಲ್ಲಿ ನೋಡ್ಕೋಬೋದು. ಇಲ್ಲಿ ಜಿಲ್ಲೆ ಹೆಸರು, ತಾಲೂಕು, ಹೋಬಳಿ, ಗ್ರಾಮದ ಹೆಸರು, ಮಾಲೀಕರ ಹೆಸರು ಎಲ್ಲ ಓಪನ್ ಆಗಿದೆ. ಇಲ್ಲಿ ಪ್ರತಿಯೊಂದು ಸರ್ವೆ ನಂಬರ್ ಕೂಡ ಇಲ್ಲಿ ಕೆಳಗಡೆ ಓಪನ್ ಆಗಿವೆ. ಇಲ್ಲಿ PDF ಕೂಡ ಕೊಟ್ಟಿದ್ದಾರೆ. ನೀವು PDF view ಮಾಡಿ ನೋಡ್ಕೋಬೋದು ಅದನ್ನು. ಹಾಗೆ ಇದನ್ನು ಪ್ರಿಂಟೌಟ್ ಕೂಡ ತಗೋಬೋದು. ನೋಡಿ ಫ್ರೆಂಡ್ಸ್, ಇದು ಎಷ್ಟೇ ಆಗಿದೆ. ಇದನ್ನು ಆಧಾರ್ ಕಾರ್ಡ್ಗೆ ಪಹಣಿ ಲಿಂಕ್ ಮಾಡೋದು, ಮೊಬೈಲ್ನ ಕೂಡ ಮಾಡೋದು ಅದು ಅಷ್ಟೊಂದು ಸರಿಯಾಗೋದಿಲ್ಲ. ಆದಷ್ಟು ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟ್ರಲ್ಲಿ ಹೋಗಿ ಮಾಡ್ಕೊಳ್ಳಿ. ಈ ಮಾಹಿತಿ ತಮಗೆ ಇಷ್ಟ ಆಗೈತೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.